ಶಿವನೊಲಿದನೀಗ, ಶಿವನೊಲಿದನೀಗ.
ಅಲ್ಲಮಪ್ರಭುದೇವರು ಮಹಾಕಾದಂಬರಿ 8. ಬಳ್ಳಿಗಾವೆ ರಾಜಧಾನಿ ಕೇದಾರೇಶ್ವರ ದೇವಾಲಯದ ಸನ್ನಿಧಿಯಲ್ಲಿ ಅರಸ ಈಶ್ವರಪ್ರಭು ಭೂಪಾಲ, ಮಡದಿ ಮಲ್ಲಮ್ಮ ರಾಣಿ, ಮಗು ಶಿಶು ಅಲ್ಲಮಪ್ರಭುದೇವರನ್ನು ಮಡಿಲಲ್ಲಿ ಎತ್ತಿಕೊಂಡು ಕೇದಾರೇಶ್ವರ ದೇವಾಲಯದ ಸನ್ನಿಧಿಯಲ್ಲಿ ಮಹಾಪೂಜೆಗೆ ಆಗಮಿಸಿದ್ದಾರೆ. ಮಗು ಈಗ ಅಂಬೆಗಾಲಿಡುವಲ್ಲಿಗೆ ಬಂದಿದೆ. ಆ ಕಾರಣವಾಗಿ ವಿಶೇಷ ಪೂಜೆಯನ್ನು ಕೇದಾರೇಶ್ವರ ದೇವಾಲಯದಲ್ಲಿ ಕೋಡಿಮಠದ ರಾಜಗುರುಗಳಾದ ಸೋಮೇಶ್ವರ ಗುರುಗಳ ಪಂಡಿತ ಗುರುಗಳ ಸನ್ನಿಧಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಊರ ಪ್ರಮುಖರು, ವಣಿಕ ಶ್ರೇಷ್ಠರು, ವಿವಿಧ ಅಧಿಕಾರ ವರ್ಗದವರು ಎಲ್ಲರೂ ಅಲ್ಲಿ ಆ ವಿಶೇಷ ಪೂಜೆಯ ಸಂದರ್ಭದಲ್ಲಿ ಸಮಾವೇಶಗೊಂಡಿದ್ದಾರೆ. ಕೇದಾರೇಶ್ವರ ದೇವರಿಗೆ ಸ್ವತಃ ಗುರುಗಳಾದ ರಾಜಗುರುಗಳಾದ ಸೋಮೇಶ್ವರ ಪಂಡಿತ ದೇವರು ಪೂಜಾರತಿಯನ್ನು ನಡೆಸಿದ್ದಾರೆ. ಗುರುಕುಲದ ಶಿಷ್ಯರು ಆ ಪೂಜಾರತಿಯ ವೇಳೆಯಲ್ಲಿ ಗಂಟೆಗಳನ್ನು, ಜಾಗಟೆಗಳನ್ನು, ವಾದ್ಯಗಳನ್ನು ನುಡಿಸುತ್ತಿದ್ದಾರೆ. ಗುರುಗಳ ಜೊತೆಯಲ್ಲಿ ಹಾಡುತ್ತಿದ್ದಾರೆ. ಪರಮಾತ್ಮನ ಶ್ಲೋಕವನ್ನು ಹಾಡುತ್ತಿದ್ದಾರೆ. ಆ ಶ್ಲೋಕ ಈ ರೀತಿಯಾಗಿ ಇದೆ. ಕೇದಾರೇಶ್ವರನಿಗೆ ತುಪ್ಪದ ದೀಪಾರತಿಗಳನ್ನು ದೊಡ್ಡ ತಟ್ಟೆಯಲ್ಲಿ ಇಟ್ಟು ಗುರುಗಳು ಬೆಳಗುತ್ತಾ ಇದ್ದಾರೆ. ಶಿಷ್ಯರುಗಳು ವಾದ್ಯಗಳನ್ನು ನುಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಗುರುಗಳ ಜೊತೆಯಲ್ಲಿ ಕೂಡ ಗಾಯನದಲ್ಲಿ ಗುರುಕುಲದ ವಿದ್ಯಾರ್ಥಿಗಳು ರಾಗವಾಗಿ ಹಾಡುತ್ತಿದ್ದಾರೆ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮೋಕ್ಷೀಯಮಾಮೃತ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಮಾಮೃತ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯೋರ್ಮೋಕ್ಷೀಯಮಾಮೃತ.
ಗುರುಗಳು ಪೂಜಾರತಿಯನ್ನು, ನಂದಾದೀಪದ ತುಪ್ಪದ ಆರತಿಯನ್ನು ಬೆಳಗುತ್ತಾ ಇದ್ದಾರೆ. ಶ್ಲೋಕವನ್ನು ರಾಗವಾಗಿ ಹಾಡ್ತಾ ಇದ್ದಾರೆ, ರಾಗವಾಗಿ ಹಾಡ್ತಾ ಇದ್ದಾರೆ. ಹೀಗೆ ನಂದಾದೀಪದಲ್ಲಿ ಆರತಿಯನ್ನು ಕೇದಾರೇಶ್ವರ ದೇವರಿಗೆ ಸೋಮೇಶ್ವರ ಪಂಡಿತ ಗುರುಗಳು ಪೂಜಾರತಿಯನ್ನು ಬೆಳಗಿದ ಮೇಲೆ ದಂಪತಿಗಳಾದ ಈಶ್ವರ ಪ್ರಭು ಅರಸ ರಾಣಿ ಮಲ್ಲಮ್ಮ ದೇವಿಯರಿಗೆ ಪೂಜಾರತಿಯನ್ನು ತಂದು ಹಿಡಿದಿದ್ದಾರೆ. ಆ ಪೂಜಾರತಿಯನ್ನು ಸ್ವತಃ ಗುರುಗಳೇ ಅರಸ ದಂಪತಿಗಳಿಗೆ ಹಿಡಿದಿದ್ದಾರೆ. ಅವರು ಭಕ್ತಿಯಿಂದ ಆ ಪೂಜಾರತಿಯನ್ನು ತಮ್ಮ ಎರಡೂ ಕರಗಳಿಂದ ಆ ಪೂಜಾರತಿಯ ಬೆಳಗಿದ್ದನ್ನು ತೆಗೆದುಕೊಂಡು ತಮ್ಮ ಕಣ್ಣುಗಳಿಗೆ ಒತ್ತಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲರೂ ಆ ಪೂಜಾರತಿಯನ್ನು ತೆಗೆದುಕೊಂಡಿದ್ದಾರೆ. ನಂತರ ಅವರು ಕೇದಾರೇಶ್ವರನಲ್ಲಿಗೆ ಬಂದು ಅಲ್ಲಿರುವ ಪುಷ್ಪಗಳನ್ನು, ತೀರ್ಥವನ್ನು ಒಂದು ದೊಡ್ಡ ತಟ್ಟೆಯಲ್ಲಿ ಇಟ್ಟುಕೊಂಡು ಬಂದು ಎಲ್ಲರಿಗೆ ತೆಂಗಿನಕಾಯಿ ಒಡೆದ ಎಳನೀರಿನ ತೀರ್ಥವನ್ನು ಮೊದಲು ರಾಜ ದಂಪತಿಗಳಿಗೆ ಮೊದಲುಗೊಂಡು ರಾಜ ದಂಪತಿಗಳ ಬಂಧುಗಳು, ಅಲ್ಲಿರುವ ಎಲ್ಲ ಅಧಿಕಾರ ಶ್ರೇಷ್ಠರಿಗೆ, ವಣಿಕರಿಗೆ, ಎಲ್ಲರಿಗೆ ಆ ತೀರ್ಥವನ್ನು ನೀಡಿದ್ದಾರೆ. ಆ ನಂತರ ಎಲ್ಲರಿಗೆ ಪುಷ್ಪ ಸಮರ್ಪಣೆಯನ್ನು ಮಾಡಿದ್ದಾರೆ. ನಂತರ ಗರ್ಭಗುಡಿಗೆ ಬಂದು ವಿಶೇಷವಾಗಿ ಸಿದ್ಧಪಡಿಸಿದ್ದ ಹಣ್ಣುಗಳ ರಸಾಯನವನ್ನು ಮತ್ತೆ ತಂದು ರಾಜ ದಂಪತಿಗಳಾದಂಥ ಈಶ್ವರ ಪ್ರಭು ಅರಸನಿಗೆ, ರಾಣಿ ಮಲ್ಲಮ್ಮ ದೇವರಿಗೆ ರಸಾಯನ ಪ್ರಸಾದವನ್ನು ನೀಡಿದ್ದಾರೆ. ಆ ಮಗುವಿಗೂ ಕೂಡ ಅದೇ ರೀತಿಯಲ್ಲಿ ತೀರ್ಥ ಪ್ರಸಾದವನ್ನು, ತುಸು ಎಳನೀರಿನ ತೀರ್ಥ ಪ್ರಸಾದವನ್ನು ಬಾಯಿಗೆ ಹಾಕಿದ್ದಾರೆ. ಹೂವನ್ನು ಮಗುವಿನ ತಲೆಗೆ, ಕಿವಿಗೆ ಮುಡಿಸಿದ್ದಾರೆ. ಅದೇ ರೀತಿಯಲ್ಲಿ ಪ್ರಸಾದವನ್ನು ಗುರುಗಳು ಆ ಮಗು ಶಿಶು ಅಲ್ಲಮನ ಬಾಯಿಗೆ ತುಸು ನೀಡಿದ್ದಾರೆ. ತಂದೆ ತಾಯಿಗಳು ಆ ಪ್ರಸಾದವನ್ನು ಸ್ವೀಕರಿಸಿ ಆ ಮಗುವಿಗೆ ಕೂಡ ಹಣ್ಣಿನ ರಸಾಯಗಳನ್ನು ನೀಡಿದ್ದಾರೆ. ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಪ್ರಸಾದ ಸ್ವೀಕಾರ ಮಾಡಿದ ಮೇಲೆ ಆ ತಮ್ಮ ಕರಗಳು ಏನು ರಸಾಯನದಿಂದ ಆಗಿತ್ತು ಅದನ್ನು ಹೊರಗೆ ಹೋಗಿ ಎಲ್ಲರೂ ಕೈ ತೊಳೆದುಕೊಂಡು ಆ ಗುರುಗಳ ಸನ್ನಿಧಿಯಲ್ಲಿ, ಕೇದಾರೇಶ್ವರ ಸನ್ನಿಧಿಯಲ್ಲಿ ಕುಳಿತುಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಮಗುವು ಸೋಮೇಶ್ವರ ಪಂಡಿತ ಗುರುಗಳು ತಾವು ಕೂಡ ಅಲ್ಲಿ ಕುಳಿತಂಥ ಕಾಲಕ್ಕೆ ಆ ಮಗು ಶಿಶು ಅಲ್ಲಮ ಪ್ರಭುದೇವನನ್ನು ತಮ್ಮ ತೊಡೆಯ ಮೇಲೆ ತೆಗೆದುಕೊಂಡಿದ್ದಾರೆ. ಶಿಶು ಮುಗುಳು ನಗೆ. ಈ ಶ್ಲೋಕದ ಅರ್ಥ ಈ ರೀತಿಯಾಗಿದೆ. ಶಿವನೇ, ಮೂರು ಕಣ್ಣುಗಳನ್ನು ಹೊಂದಿರುವವನೇ, ನಿರಂತರವಾಗಿ ಭಕ್ತ ಸಮುದಾಯದಿಂದ ಜಗತ್ತಿನಲ್ಲಿ ಪೂಜೆಗೊಳ್ಳುತ್ತಿರುವೆ. ಈ ಭಕ್ತ ಸಮುದಾಯಕ್ಕೆ ನೀನು ಸೃಷ್ಟಿಯಲ್ಲಿ ಈ ಲೋಕದ ಸಕಲ ಜೀವಜಾಲಕ್ಕೆ ಸುಗಂಧಿಂ ಪುಷ್ಟಿವರ್ಧನಂ, ಅವರಿಗೆ ಬೇಕಾಗಿರುವ ಫಸಲನ್ನು, ಫಸಲಿನ ಜೊತೆಯಲ್ಲಿ ಪರಿಮಳ ಪುಷ್ಪಗಳನ್ನು ನೀನು ಸೃಷ್ಟಿ ಮಾಡಿರುವೆ. ಆ ಫಸಲು ಮತ್ತು ಆ ಹೂವಿನ ಪರಿಮಳವು ಸುತ್ತಲ ಪರಿಸರವನ್ನೆಲ್ಲ ಅದು ಹರಡಿಕೊಂಡಿದೆ. ಇಂಥ ಸುಗಂಧ ಪರಿಮಳವನ್ನು ಸೃಷ್ಟಿಸಿ ನೀನು ಅವುಗಳನ್ನು ಆಸ್ವಾದಿಸುತ್ತಿರುವೆ. ಸೃಷ್ಟಿಯ ನಿಸರ್ಗದ ಸೊಬಗನ್ನು ನೀನು ಆಸ್ವಾದಿಸುತ್ತಾ ಸಕಲ ಜೀವಜಾಲಕ್ಕೆ ಅನ್ನವನ್ನು ಅನುಗ್ರಹಿಸಿರುವೆ. ನಾವುಗಳು
ಉರ್ವಾರುಕಮಿವ ಬಂಧನ ಮೃತ್ಯೋರ್ಮಾ ಕ್ಷೀಯಮಾಮೃತ.
ಸೌತೆಕಾಯಿ ಅಂತ ಬಳ್ಳಿಗಳು ಯಥೇಚ್ಛವಾಗಿ ಸೌತೆಕಾಯಿಯನ್ನು ಅವು ಕೊಡ್ತವೆ. ಆದರೆ ನಾವು ಲೌಕಿಕದಲ್ಲಿ ಇವುಗಳಿಂದ, ಲೌಕಿಕದ ಆಶೆ ಎನ್ನುವ ಬಳ್ಳಿಗಳಿಂದ, ಅನಂತ ಆಶೆಯ ಬಳ್ಳಿಗಳಿಂದ ನಾವು ಸಿಕ್ಕಿಕೊಂಡು ನಾವು ಜನನ ಮರಣಗಳಲ್ಲಿ ನಾವು ಮತ್ತೆ ಮತ್ತೆ ಬಂಧಿತರಾಗಿದ್ದೇವೆ. ಇಂತಹ ನೀನು ಯಾರು ಸೌತೆಕಾಯಿಯಂತಹ ಆಶೆಗಳೆಂಬ ಬಳ್ಳಿಗಳಲ್ಲಿ ಸಿಕ್ಕಿಕೊಂಡಿರುವ ನಾವು, ಜನನ ಮರಣ ಎನ್ನುವ ಬಂಧನದಲ್ಲಿ ಸಿಕ್ಕಿಕೊಂಡಿರುವ ನಮ್ಮಂಥ ಮಾನವರನ್ನು ಆ ಪರಮೇಶ್ವರನು ಬಂಧನದಿಂದ ಬಿಡುಗಡೆಗೊಳಿಸುವನು. ಹೀಗೆ ಈ ಶ್ಲೋಕದಲ್ಲಿ ನಮ್ಮ ಬಂಧನ, ಜನನ ಮರಣದ ಬಂಧನಗಳು ಹೇಗೆ ಎಂಬುದಾಗಿ ಹೇಳಿದರೆ, ಸೌತೆಕಾಯಿ ನಮಗೆ ತಿನ್ನಲಿಕ್ಕೆ ಫಸಲು, ಆದರೆ ಆ ಬಳ್ಳಿಯಂತಹ ಬಂಧನ, ಆಶೆ ಎನ್ನುವ ಬಂಧನಗಳಲ್ಲಿ ನಾವು ಸಿಕ್ಕಿಕೊಂಡಿದ್ದೇವೆ. ಅವು ಎಂಥ ಬಂಧನಗಳು ಎಂಬುದಾಗಿ ಹೇಳಿದರೆ, ಸೌತೆಕಾಯಿ ಹಬ್ಬಿರುವಂಥ ಬಳ್ಳಿಗಳು, ಅವು ನೋಡಲಿಕ್ಕೆ ಬಂಧನ, ಆದರೆ ನಮ್ಮಲ್ಲಿ ಭಕ್ತಿ ಇದ್ದದ್ದೇ ಆದರೆ ಆ ಬಂಧನಗಳಿಂದ ನಾವು ಬಿಡಿಸಿಕೊಂಡು ಪರಮೇಶ್ವರನನ್ನು ಪಡೆದುಕೊಳ್ಳುತ್ತೇವೆ. ಹೀಗೆ ಆ ಶ್ಲೋಕವನ್ನು ಗುರುಗಳು ವಿವರಿಸಿ ಅದನ್ನು ಮತ್ತೊಮ್ಮೆ ಹಾಡಿದ್ದಾರೆ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ
ಮೃತ್ಯುರ್ಮುಕ್ಷೀಯಮಾಮೃತಾತ್. ಯಾರು ಭಕ್ತಿಯನ್ನು ಮಾಡುತ್ತಾರೆಯೋ ಪರಮಾತ್ಮನು ಸೃಷ್ಟಿಸಿರುವ ಈ ಫಸಲು ಪುಷ್ಪಗಳನ್ನು ಪಡೆದು ಕೃತಾರ್ಥತೆಯನ್ನು, ಧನ್ಯತೆಯನ್ನು ಪ್ರಕಟಪಡಿಸುತ್ತಾ ಮತ್ತು ಶಿವನಲ್ಲಿ ಭಕ್ತಿಯನ್ನು ಯಾರು ಪ್ರಾರ್ಥನೆ ಮಾಡಿ ತಾವು ಸ್ವೀಕರಿಸುವಾಗ, ಎಡೆಯನ್ನು ನೈವೇದ್ಯವನ್ನು ಸ್ವೀಕರಿಸುವಾಗ ಪರಮಾತ್ಮನೇ ನಿನಗೆ ಅರ್ಪಣೆ ಎಂಬುದಾಗಿ ಪರಮಾತ್ಮನಲ್ಲಿ ಭಕ್ತಿ ಸಮರ್ಪಣೆಯನ್ನು ನಿರಂತರವಾಗಿ ನಡೆಸಿ ಯಾರು ತಮ್ಮ ಭಕ್ತಿಯಲ್ಲಿ ಜೀವನವನ್ನು ನಡೆಸುವರೋ ಅವರು ಲೋಕದ ಬಂಧನಗಳಿಂದ, ಜಂಜಡಗಳಿಂದ ಮುಕ್ತರಾಗುವರು. ಹೀಗೆ ಗುರುಗಳು ಶ್ಲೋಕಾರ್ಥಗಳನ್ನು ವಿವರಿಸಿದ್ದಾರೆ. ಪೂಜ್ಯರೇ, ಮನುಷ್ಯರಾದ ನಾವು ನಮ್ಮ ಪದವಿ, ರಾಜತ್ವ, ಅಧಿಕಾರ ಇವುಗಳು ಕಾರಣವಾಗಿ ನಮ್ಮಲ್ಲಿ ಆಶೆಗಳು, ಕನಸುಗಳು, ಹಂಬಲಗಳು ಹಲವು ಇರುತ್ತವೆ. ಎಂಥ ಆಸೆ ಹಂಬಲಗಳಿಂದ ನಾವು ಬಿಡುಗಡೆಯನ್ನು ಪಡೆಯುವುದು ಹೇಗೆ ಎಂಬುದಾಗಿ ಕೇಳಿದಂಥ ಕಾಲಕ್ಕೆ ಈಶ್ವರ ಪ್ರಭು ಅರಸನಿಗೆ ಗುರುಗಳು ಸೋಮೇಶ್ವರ ಪಂಡಿತ ದೇವರು ತಿಳಿಸ್ತಾ ಇದ್ದಾರೆ. ಮಹಾರಾಜ, ಆಸೆಗಳಿಲ್ಲದೆ ಕನಸುಗಳಿಲ್ಲದೆ ನಮ್ಮ ಜೀವನವಿಲ್ಲ. ನಾವು ಹುಟ್ಟಿದ ಮೇಲೆ, ದಂಪತಿಗಳಾದ ಮೇಲೆ ಮಕ್ಕಳಾಗಬೇಕೆಂಬ ಕನಸು, ಮಕ್ಕಳಾದಂಥ ಕಾಲಕ್ಕೆ ಅವುಗಳನ್ನು ಬೆಳೆಸಬೇಕೆಂಬ ಕನಸು, ಬೆಳೆಸಿದ ಮೇಲೆ ಅವರನ್ನು ಉನ್ನತ ಸ್ಥಾನಕ್ಕೆ ಕರೆದೊಯ್ಯಬೇಕೆಂಬ ಕನಸು, ಇಂಥ ಕನಸುಗಳು ಎಲ್ಲ ಮಾನವರಿಗೆ ಇರುವುದು ಸಹಜ. ಆ ಕನಸುಗಳಿಂದಲೇ ನಮ್ಮ ಜೀವನ ಸುಂದರವಾಗುವುದು. ನಮ್ಮ ಕರ್ತವ್ಯಗಳನ್ನು, ಕನಸುಗಳನ್ನು ನಮ್ಮ ಜೀವನದಲ್ಲಿ ನನಸು ಮಾಡಿಕೊಳ್ಳುತ್ತಾ ನಾವು ಅದರ ಜೊತೆಯಲ್ಲಿ ಶ್ರೇಷ್ಠವಾದ ಉನ್ನತ ಜೀವನವನ್ನು ಬದುಕಿ ಅದರ ಜೊತೆಯಲ್ಲಿ ನಾವು ಭಕ್ತಿ ಜೀವನವನ್ನು ನಾವು ನಡೆಸಿಕೊಂಡು ನಮ್ಮ ಜೀವನದ ಸಾಫಲ್ಯವನ್ನು ಪಡೆದುಕೊಳ್ಳಬೇಕು. ಕನಸುಗಳಿಲ್ಲದ ನಮ್ಮ ಜೀವನ ವ್ಯರ್ಥ. ಕನಸುಗಳನ್ನು ನಮ್ಮ ಜೀವನದಲ್ಲಿ ನನಸುಗಳಾಗಿ ಮಾಡಿಕೊಂಡು ಉನ್ನತದ ಜೀವನವನ್ನು ನಾವು ಬದುಕಬೇಕಾಗ್ತದ. ಆದ ಕಾರಣ ಆ ಉನ್ನತದ ಜೀವನವನ್ನು ನಾವು ನಡೆಸುವಾಗ ಆದಷ್ಟು ನಾವು ಜಗತ್ತಿನ ಸಕಲ ಮಾನವರ ಶ್ರೇಯಸ್ಸನ್ನು ಕೂಡ ಬಯಸಿ ನಮ್ಮ ಜೀವನವನ್ನು ನಡೆಸಿದಾಗ ನಮ್ಮ ಜೀವನವೂ ಒಳಿತಾಗುತ್ತದೆ, ಪರರ ಜೀವನವೂ ಒಳಿತಾಗುತ್ತದೆ, ಲೋಕದ ಜೀವನವೂ ಒಳಿತಾಗುತ್ತದೆ ಎಂಬುದಾಗಿ ಗುರುಗಳು ತಿಳಿಸಿದ್ದಾರೆ. ಗುರುಗಳಿಂದ ಹೀಗೆ ಈಶ್ವರ ಪ್ರಭು ಅರಸ ದಂಪತಿಗಳಾದ ಮಲ್ಲಮ್ಮ ಇವರು ಗುರುಗಳಿಂದ ಬಿಡುವಾದಂಥ ಕಾಲಕ್ಕೆ ಗುರುಗಳಿಂದ ಇಂಥ ಜ್ಞಾನೋಪದೇಶವನ್ನು ಪಡೆದುಕೊಂಡು ರಾಜ್ಯಾಡಳಿತಕ್ಕೆ ಸಂಬಂಧಪಟ್ಟ ಮಾರ್ಗದರ್ಶನವನ್ನು ಪಡೆದುಕೊಂಡು ಅವರು ಆಡಳಿತವನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇತ್ತ ಮಗು ಅಲ್ಲಮ ಪ್ರಭುದೇವ ಈಗ ಅಂಬೆಗಾಲಿಟ್ಟು ನಡೆಯುವಲ್ಲಿಗೆ ಬಂದಿದ್ದಾನೆ. ಮನೆಯಲ್ಲಿ ಕಾಗಡಿಯಲ್ಲಿ ಹಾಕಿ ಉಯ್ಯಾಲೆ ತೂಗುವ ಕಾಲಕ್ಕೆ ತಂದೆ ತಾಯಿಗಳು ಆ ಮಗುವನ್ನು ತೂಗ್ತಾ ಇದ್ದಾರೆ, ಹಾಡ್ತಾ ಇದ್ದಾರೆ.
ಅಲ್ಲಮ ಪ್ರಭುವು ಬೆಳಕಿನ ಅರಿವು ಬಂದಾರುದರೆಗೆ ಅವತಾರ, ಬಂದಾರುದರೆಗೆ ಅವತಾರ. ಬೆಳಕಿನ ಅರಿವು, ಬೆಳಕಿನ ಅರಿ, ಬೆಳಕಿನ ಬಳ್ಳಿ ಬಳ್ಳಿಗಾವೆ ದಿಕ್ಕು ಬೆಳೆದು ಹಬ್ಬಿತ್ತು. ಬೆಳಕಿನ ಬಳ್ಳಿ ಬಳ್ಳಿಗಾವೆ ದಿಕ್ಕು ಬೆಳೆದು ಹಬ್ಬಿತ್ತು. ಅಲ್ಲಮ ಪ್ರಭು ಬೆಳಕಿನ ಅರಿವು ಬಂದಾರುದರೆಗೆ ಅವತಾರ, ಬಂದಾರುದರೆಗೆ ಅವತಾರ. ಹೀಗೆ ಅವರು ಉಯ್ಯಾಲೆಯನ್ನು ತೂಗ್ತಾ ಆ ಮಗುವಿನ ಬಗ್ಗೆ ತಾವು ಈ ಹಾಡುಗಳನ್ನು ಹಾಡ್ತಾ ಅಲ್ಲಿ ಅರಮನೆಯ ಸಖಿಯರು ಈ ಹಾಡನ್ನು ಕಟ್ಟಿದ್ದಾರೆ, ಅದನ್ನು ಹಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪರಮಾತ್ಮನನ್ನು ಮಗನೆಂದು ತಿಳಿದು ಈಶ್ವರ ಮಲ್ಲಮ್ಮ ಎತ್ತಿ ಮುದ್ದಾಡಿ. ಪರಮಾತ್ಮನನ್ನು ಮಗನೆಂದು ತಿಳಿದು ಈಶ್ವರ ಮಲ್ಲಮ್ಮ ನಲಿವಾರು ಆಡಿ. ಅವರು ಹಾಡಿನಲ್ಲಿ ಹೇಳ್ತಾ ಇದ್ದಾರೆ, ಸ್ವತಃ ಪರಮಾತ್ಮನೇ ಪರಮೇಶ್ವರನೇ ನಮಗೆ ಮಗನಾಗಿ ಜನಿಸಿ ಬಂದಿದ್ದಾನೆ ಅಂತ ಮಗುವನ್ನು ಇದು ನಮ್ಮ ಮಗು ಎಂಬುದಾಗಿ ಈಶ್ವರ ಪ್ರಭು ಮಲ್ಲಮ್ಮ ದಂಪತಿಗಳು ಆ ಮಗುವನ್ನು ಎತ್ತಿ ಮುದ್ದಾಡ್ತಾ ಇದ್ದಾರೆ. ಹೀಗೆ ಆ ದಂಪತಿಗಳು ಆ ಮಗುವಿನ ಲಾಲನೆ ಪಾಲನೆ ಪೋಷಣೆ ಮಮತೆ ವಾತ್ಸದಲ್ಲಿ ಎತ್ತಿ ಮುದ್ದಾಡ್ತಾ ಇದ್ದಾರೆ. ಮಗು ಎಲ್ಲರ ತೋಳುಗಳಲ್ಲಿ ತೊಡೆಗಳಲ್ಲಿ ಬೆಳೀತಾ ಇದ್ದಾನೆ. ಅಜ್ಜಿಯರ, ಅಜ್ಜಂದಿರ, ಹಿರಿಯರ, ಅರಸರ, ಅರಸ ದಂಪತಿಗಳ, ಬಂಧುಗಳ, ಊರ ಪ್ರಮುಖರ ತೋಳು ತೊಡೆಗಳಲ್ಲಿ ಅಲ್ಲಮ ಪ್ರಭು ನೆಲೆದಾಡ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಸೋಮೇಶ್ವರ ಪಂಡಿತ ದೇವರು ಕೂಡ ತಮಗೆ ಬಿಡುವಾದಾಗ ಮಗು ಕೇದಾರೇಶ್ವರ ದೇವಾಲಯದ ಸನ್ನಿಧಿಗೆ ತಂದೆ ತಾಯಿಗಳ ಜೊತೆಯಲ್ಲಿ ಬಂದಾಗ ಒಂದು ಗಳಿಗೆಯಲ್ಲಿ ಆ ಮಗುವನ್ನು ತಾವು ಎತ್ತಿ ಮುದ್ದಾಡುತ್ತಾರೆ. ಆ ಮಗುವನ್ನು ಅಲ್ಲಮ ಪ್ರಭುದೇವ ಎಂದು ಕರೀತಾರೆ. ಮಗು ಬಟ್ಟಲು ಗಣ್ಣುಗಳಿಂದ, ತಾವರೆಯ ಹೂವಿನ ದಳಗಳಂತಹ ಕಣ್ಣುಗಳಿಂದ ತದೇಕವಾಗಿ ಗುರುದೇವರನ್ನು ದಿಟ್ಟಿಸಿ ನೋಡುತ್ತಾನೆ. ಹೀಗಾಗಿ ಹೀಗೆ ಗುರುಗಳು ತಂದೆ ತಾಯಿಗಳಾದ ಈಶ್ವರ ಪ್ರಭು ಅರಸ ದಂಪತಿಗಳು ಮಗುವಿನ ಲಾಲನೆ ಪಾಲನೆ ಪೋಷಣೆ ಅದರ ಆಟದೊಂದಿಗೆ ಬೆಳೆಯುತ್ತಾ ಇದ್ದಾರೆ. ಮಗು ದಿನೇ ದಿನೇ ಬೆಳೆದು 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 ಬಾಲ್ಯಕ್ಕೆ 1, 2, 3, 4 ವರ್ಷಕ್ಕೆ ಕಾಲಿಟ್ಟಿದೆ. ಅಲ್ಲಮ ಪ್ರಭುದೇವನ ಬಾಲ್ಯ ಯಾವ ರೀತಿಯಾಗಿ ನಡೀತಾ ಇದೆ?